ಮಾತಾಡ್ತಾರೆ. 38ನೇ ವಚನ, 39ನೇ ವಚನ. ಅವನು ತಿರುಗಿ ದೇವರಿಗೆ, ಸ್ವಾಮಿ ಸಿಟ್ಟಾಗಬಾರದು, ಇನ್ನೊಂದು ಸಾರಿ ಮಾತಾಡುತ್ತೇನೆ. ಅಂದರೆ ಇನ್ನೊಂದು ಸಾರಿ ಮಾತಾಡ್ತೀನಿ ಅಂದರೆ ಇನ್ನೊಂದೇ ಒಂದು ಚಿಕ್ಕ ಟೆಸ್ಟ್ ಇದೆ ತಂದೆ ಅಂತ ಕೇಳ್ತಿದ್ದಾರೆ. ಇವಾಗೇನಂತೆ ಟೆಸ್ಟು? ಇನ್ನು ಒಂದೇ ಸಾರಿ ತುಪ್ಪಟದಿಂದ ನಿನ್ನನ್ನು ಪರೀಕ್ಷಿಸುವುದಕ್ಕೆ ಅಪ್ಪಣೆಯಾಗಲಿ. ಪರೀಕ್ಷಿಸುವುದಕ್ಕೆ ಅಂದರೆ ನಾನು ಪರೀಕ್ಷೆ ಮಾಡ್ತಿದ್ದೀನಿ ಅಂತ ಈತನ ಹೇಳ್ತಿದ್ದಾರೆ ಬಾಯ್ಬಿಟ್ಟು. ಪರೀಕ್ಷಿಸುವುದಕ್ಕೆ ಅಪ್ಪಣೆಯಾಗಲಿ, ಈ ತುಪ್ಪಟವು ಮಾತ್ರ ಒಣಗಿದ್ದು ನೆಲದ ಮೇಲೆಲ್ಲ ಹನಿ ಬಿದ್ದರಲ್ಲಿ ಅಂದನು. ಹಿಂದೆ ಕೊಟ್ಟಂತಹ ಟೆಸ್ಟ್ ಏನು? ಒಂದು ತುಪ್ಪಟವನ್ನು ಇಡ್ತಿದ್ದೀನಿ, ಈ ಐಟಮ್ ಮೇಲೆ ಮಾತ್ರ ಮಂಜು ಬಿದ್ದು ಉಳಿದಂತಹದ್ದೆಲ್ಲ ಒಣಗಿರಬೇಕು, ಹೌದಾ? ಇವಾಗ ಕೊಡ್ತಿರುವಂಥ ಟೆಸ್ಟ್ ಏನು? ಉಲ್ಟಾ, ಹೌದಾ? ಒಂದು ಐಟಮನ್ನು ಇಡ್ತಿದ್ದೀನಿ, ಇದ್ರ ಮೇಲೆ ಇದು ಮಾತ್ರ ಒಣಗಿರಬೇಕು, ಸುತ್ತ ಇರುವಂತಹ ನೆಲ ಎಲ್ಲ ಒದ್ದೆ ಆಗಿರಬೇಕು, ಮಂಜಾಗಿರಬೇಕು. ಇವಾಗ ಹೋಗ್ಲಿ ಕೋಪ ಮಾಡ್ಕೊಂಡ್ರ ದೇವರು ಅಂತ ಹೇಳಿ ನೋಡೋಣ. 40ನೇ ವಚನ. ಆ ರಾತ್ರಿ ದೇವರು ಹಾಗೆಯೇ ಮಾಡಿದನು, ತುಪ್ಪಟವು ಮಾತ್ರ ಒಣಗಿತ್ತು, ನೆಲದ ಮೇಲೆಲ್ಲ ಹನಿ ಬಿದ್ದಿತ್ತು. ಎಷ್ಟು ಸರಿ ಪರೀಕ್ಷಿಸಿದ್ರು ದೇವರನ್ನ, ಹೌದಾ? ಇವಾಗ ಏನನ್ನಿಸ್ತು ಇದನ್ನು ನೋಡಿದಾಗ? ಪರೀಕ್ಷಿಸ್ಬೋದ ದೇವರನ್ನ? ಕೋಪ ಮಾಡ್ಕೊಂಡ್ರ ದೇವರು? ಈ ಸಂದರ್ಭದಲ್ಲಿ ದೇವರು ಕೋಪ ಮಾಡ್ಕೊಂಡ್ರ? ಕೋಪ ಮಾಡ್ಕೊಂಡಿಲ್ಲ. ಆದರೆ ಇಲ್ಲೊಂದು ಪಾಯಿಂಟನ್ನು ಮಾತ್ರ ನೆನ್ಪಿಟ್ಕೊಳ್ಳಿ ಪ್ರಿಯರೇ. ಗಿದ್ಯೋನನು ಏನಕ್ಕೋಸ್ಕರ ದೇವರನ್ನ ಪರೀಕ್ಷಿಸ್ತಿದ್ದಾರೆ? ಈಗಾಗಲೇ ಸಾವಿರಾರು ದೇವರುಗಳಿದ್ದಾರೆ. ಇಸ್ರಾಯೇಲಿಯರಲ್ಲೇ ಸ್ವಲ್ಪ ಜನ ದೇವರನ್ನು ನಂಬದೆ ಸಾಕಷ್ಟು ಜನ ದೇವರುಗಳನ್ನು ಮಾಡ್ಕೊಂಡಿದ್ದಾರೆ. ಇಸ್ರಾಯೇಲಿಯರ ಸುತ್ತ ಇರುವಂಥ ಅನ್ಯ ಜನರೆಲ್ಲ ಸಾಕಷ್ಟು ದೇವರನ್ನು ಮಾಡ್ಕೊಂಡಿದ್ದಾರೆ. ಇಷ್ಟು ದೇವರುಗಳಲ್ಲಿ ತಂದೆ ನನ್ನ ಹತ್ರ ದೂತನನ್ನು ಕಳಿಸಿ ಮಾತಾಡಿದಂತಹ ದೇವರು ಯಾರು? ನಿಜವಾದ ದೇವರು ಯಾರು? ನಿಜವಾದ ದೇವರು ಯಾರು? ಈ ಪಾಯಿಂಟನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ಗಿದ್ಯೋನನು ದೇವರನ್ನು ಟೆಸ್ಟ್ ಮಾಡಬೇಕಾದ್ರೆ ಗಿದ್ಯೋನನ ಮನಸ್ಸಿನಲ್ಲಿದ್ದಂತಹ ಪ್ರಶ್ನೆ ಒಂದೇ. ಏನೋ ಪ್ರಶ್ನೆ? ನಿಜವಾದ ದೇವರು ಯಾರು? ಅಂದರೆ ನನ್ನ ಹತ್ರ ಮಾತಾಡಿರುವಂಥವರೇ ನಿಜವಾದ ದೇವರ? ನನ್ನ ಹತ್ರ ಮಾತಾಡಿರುವಂಥವರೇ ನಿಜವಾದ ದೇವರ? ಅದೊಂದೇ ಪ್ರಶ್ನೆ. ಅದೊಂದು ಪ್ರಶ್ನೆಗೆ ಉತ್ತರಕ್ಕೋಸ್ಕರ ಇಷ್ಟೆಲ್ಲ ಮಾತಾಡ್ತಿದ್ದಾರೆ, ಹೌದಾ? ಓಕೆ, ಇದು ಮೊಟ್ಟ ಮೊದಲನೇ ಭಕ್ತನ ಇತಿಹಾಸ, ದೇವರನ್ನ ಪರೀಕ್ಷೆ ಮಾಡಿದಂಥ ಇತಿಹಾಸ. ಇನ್ನು ಎರಡನೇದಾಗಿ, ಇನ್ನೂ ಸತ್ಯವೇದದಲ್ಲಿ ಯಾರಾದರೂ ಪರೀಕ್ಷೆ ಮಾಡಿದ್ರ? ಯೋಹಾನನು ಬರೆದ ಸುವಾರ್ತೆ, ಯೋಹಾನನು ಬರೆದ ಸುವಾರ್ತೆ 4ನೇ ಅಧ್ಯಾಯ, ಯೋಹಾನನು ಬರೆದ ಸುವಾರ್ತೆ 4ನೇ ಅಧ್ಯಾಯ 47ನೇ ವಚನ, 4:47.
ಯೇಸು ಯೂದಾಯದಿಂದ ಗಲಿಲಾಯಕ್ಕೆ ಬಂದ ಸುದ್ದಿಯನ್ನು ಆ ಪ್ರಧಾನನು ಕೇಳಿದಾಗ ತನ್ನ ಮಗನು ಸಾಯುವ ಹಾಗಿದ್ದದರಿಂದ.
ಓಕೆ, ಕೇಳಿಸ್ಕೊಳ್ಳಿ ಇದನ್ನು ಓದುವುದಕ್ಕಿಂತ ಮುಂಚೆ ಒಂದು ನಿಮಿಷ. ಇದರ ಬ್ಯಾಕ್ಗ್ರೌಂಡ್ ಏನು ಇಷ್ಟಕ್ಕೂ? ಯೇಸು ಕ್ರಿಸ್ತರು ಕಾನಾ ಊರು, ಕಾನಾ ಊರು ಅಂದರೆ ಯಾವುದಕ್ಕೆ ಫೇಮಸ್ ಸತ್ಯವೇದದಲ್ಲಿ? ಮದುವೆ, ಯೇಸು ಕ್ರಿಸ್ತರು ಮದುವೆಗೆ ಹೋಗಿದ್ದು ಗೊತ್ತಾ ನಮಗೆ ಗಲಿಲಾಯದಲ್ಲಿ? ಹಾಂ, ಓಕೆ. ಆ ಗಲಿಲಾಯಕ್ಕೆ ಮತ್ತೆ ಬಂದಾಗ ಅಲ್ಲಿ ಅರಮನೆಯಲ್ಲಿದ್ದಂಥ ಒಬ್ಬ ಪ್ರಧಾನನು ಆತನ ಮಗನಿಗೆ ಅಲ್ವಾ, ಹಾಂ, ಮಗನಿಗೆ ಹುಷಾರಿರೋದಿಲ್ಲ. ನೆಕ್ಸ್ಟ್, ಮಗನಿಗೆ ಹುಷಾರಿಲ್ಲ ಅಂತ ಹೇಳಿ ಯೇಸು ಕ್ರಿಸ್ತರ ಹತ್ರ ಬಂದು, ಪ್ರಭು ಹೇಗೂ ನೀನು ನಮ್ಮ ಊರಿಗೆ ಬಂದಿದೆಯಾ ಅಲ್ವಾ, ಇಷ್ಟು ದಿನ ನಾನು ಇದಕ್ಕೋಸ್ಕರನೇ ಕಾಯ್ತಿದ್ದೆ, ದಯವಿಟ್ಟು ನನ್ನ ಮನೆಗೆ ಬಂದು ನೀನೇನು ಮಾಡಬೇಕು, ಮಗನಿಗೆ ಸ್ವಸ್ಥತೆಯನ್ನು ಮಾಡಬೇಕು ಅಂತ ಹೇಳಿ ಈತನು ಯೇಸುಕ್ರಿಸ್ತರ ಮುಂದೆ ಬೇಡಿಕೆಯನ್ನು ಇಡ್ತಾರೆ. ಈಗ ಯೇಸುಕ್ರಿಸ್ತರು ಏನು ಮಾಡ್ತಾರೆ? ನಿನ್ನ ಮಗನಿಗೆ ಸ್ವಸ್ಥ ಆಗತ್ತೆ ಹೋಗು ಅಂತ ಹೇಳಿ ಹೇಳಿ ಕಳಿಸ್ಬಿಡ್ತಾರೆ. ಹೋಗೋದಿಲ್ಲ, ಅಲ್ಲಿಗೆ ಹೋಗೋದಿಲ್ಲ. ಏನಂತ ಹೇಳಿ ಕಳಿಸ್ತಾರೆ? ನಿನ್ನ ಮಗನಿಗೆ ಸ್ವಸ್ಥ ಆಯಿತು ಹೋಗು ಅಂತ ಹೇಳಿ ಕಳಿಸ್ತಾರೆ. ಈತನ ಇನ್ನೂ ದಾರಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಈತನ ಆಳುಗಳು, ಈತನಿಗೆ ಒಂದು ಅಧಿಕಾರ ಇತ್ತಲ್ವ, ಅರಮನೆಯಲ್ಲಿ ಪ್ರಧಾನನು ಅಂತ ಹೇಳಿದ್ರೆ ಈತನ ಕೈ ಕೆಳಗೆ ಸುಮಾರು ಆಳುಗಳಿರ್ತಾರೆ. ಓಕೆ, ಈತನ ಆಳುಗಳಲ್ಲಿ ಸುಮಾರು ಜನ ಓಡ್ ಬಂದು, ಪ್ರಭು ನಿನ್ನ ಮಗನಿಗೆ ಸ್ವಸ್ಥ ಆಗೋಯ್ತು ಅಂತ ಹೇಳಿ, ಈತನು ಇನ್ನ ಮನೆಗೆ ಹೋಗಿರೋದಿಲ್ಲ, ಅದಕ್ಕೆ ಮುಂಚೆನೇ ಈತನ ಆಳುಗಳು ಬಂದು ಹೇಳ್ತಾರೆ ಇದನ್ನು. ಅವಾಗ ಈತನು ಏನು ಮಾಡಬೇಕು ಪ್ರಿಯರೇ? ನನ್ನ ಮಗನಿಗೆ ಇಷ್ಟು ದಿನ ಹುಷಾರಿರಲಿಲ್ಲ, ಈಗ ಸ್ವಸ್ಥ ಆಗಿದೆ ಅಂತ ಹೇಳಿ ಗೊತ್ತಾದಾಗ ಏನು ಮಾಡಬೇಕು? ಹೌದಾ ಅಂತ ಹೇಳಿ ಖುಷಿ ಪಡಬೇಕಾ ಇಲ್ವಾ? ಖುಷಿಪಟ್ಟು ಸಂತೋಷಪಟ್ಟು ಕುಪ್ಪಳಿಸ್ಬೇಕಾ ನನ್ನ ಮಗನಿಗೆ ಸ್ವಸ್ಥ ಆಯಿತು ಅಂತ? ಈತನ ಅದು ಮಾಡೋದಿಲ್ಲ. ಏನಂತ ಕೇಳ್ತಾರೆ ಗೊತ್ತಾ ಡೈರೆಕ್ಟಾಗಿ? ನಿನ್ನ ಮಗನಿಗೆ ಸ್ವಸ್ಥ ಆಯಿತು ಅಂತ ಹೇಳಿ ಆಳುಗಳು ಹೇಳಿದ ತಕ್ಷಣ ಏನಂತ ಕೇಳ್ತಾರೆ? ಎಷ್ಟೊತ್ತಿಗೆ ಸ್ವಸ್ಥ ಆಯಿತು? ಎಷ್ಟೊತ್ತಿಗೆ? ಇವಾಗ ಅದು ಮುಖ್ಯನಾ? ಎಷ್ಟೊತ್ತಿಗೆ ಸ್ವಸ್ಥ ಆಯಿತು ಅನ್ನುವಂಥದ್ದು ಮುಖ್ಯನಾ ಇವಾಗ? ಆದರೆ ಈತನ ಬಾಯಲ್ಲಿ ಪ್ರಪ್ರಥಮವಾಗಿ ಬಂದಂತಹ ಕ್ವೆಶ್ಚನ್ ಏನು ಗೊತ್ತಾ? ಎಷ್ಟೊತ್ತಿಗೆ ನನ್ನ ಮಗನಿಗೆ ಸ್ವಸ್ಥತೆ ಆಯಿತು? ಆವಾಗ ಹೇಳ್ತಾರೆ ಸುಮಾರು 1 ಗಂಟೆ ಆಗಿತ್ತು ಅಂತ ಹೇಳ್ತಾರೆ. ಆವಾಗ ಈ ವ್ಯಕ್ತಿ ಕನ್ಫರ್ಮ್ ಆಗುತ್ತೆ, ಓಕೆ, ಹಾಗಾದರೆ ಯೇಸು ಕ್ರಿಸ್ತರು ನನಗೆ ಹೇಳಿದಂತಹ ಸಮಯದಲ್ಲಿ ಸರಿಯಾಗಿ ಇಲ್ಲಿ ಸ್ವಸ್ಥ ಆಗಿದೆ. ಅಂದರೆ ಯೇಸು ಕ್ರಿಸ್ತರು ನನಗೆ ಯಾವಾಗ ಹೇಳಿದ್ರೋ ಅದು ಹೇಳಿದ ತಕ್ಷಣ ಅಥವಾ ಹೇಳಿದ ನಂತರ ಸ್ವಸ್ಥತೆ ಆಗಿದೆ ನನ್ನ ಮಗನಿಗೆ ಅಂತ ಹೇಳಿ ಅವಾಗ ಕನ್ಫರ್ಮ್ ಮಾಡ್ಕೋತಾರೆ. ಅಂದರೆ ಈ ಸ್ವಸ್ಥತೆ ಯಾರಿಂದ ಆಗಿರುವಂತಹದ್ದು? ಯೇಸು ಕ್ರಿಸ್ತರಿಂದ ಅಂತ ಹೇಳಿ ಅವಾಗ ಕನ್ಫರ್ಮ್ ಮಾಡ್ಕೋತಾರೆ. ಹೌದಾ? ಒಂದು ವೇಳೆ 12:50 ಈತನು ಯೇಸು ಕ್ರಿಸ್ತರ ಹತ್ರ ಮಾತಾಡಿರುವಂತಹದ್ದು 1 ಗಂಟೆ ಆಗಿರಬಹುದು, ಆದರೆ ಸ್ವಸ್ಥತೆ ಆಗಿರುವಂತಹದ್ದು 12:30 ಆಗೋಗಿದೆ ಅಂತ ಅಂದ್ಕೊಳ್ಳಿ. ಅವಾಗ ಏನು ಯೇಸು ಕ್ರಿಸ್ತರಿಂದ ಆಯ್ತಾ? ಇಲ್ಲ, ನಾರ್ಮಲ್ ಆಗಿ ಆಯಿತು. ಹೌದಲ್ವಾ? ಅಂದರೆ ದೇವರನ್ನು ನಂಬಬೇಕಾದ್ರೆ ಎಷ್ಟು ಪರೀಕ್ಷೆ ಮಾಡ್ತಿದ್ದಾರೆ ಅಂತ ಹೇಳಿ ಒಂದ್ಸರಿ ಊಹೆ ಮಾಡ್ಕೊಂಡು ನೋಡ್ಕೊಳ್ಳಿ. ಸ್ವಸ್ಥತೆಗೋಸ್ಕರ ಯೇಸು ಕ್ರಿಸ್ತರ ಹತ್ರ ಬಂದ್ರ ಅಂತ ಅನ್ಕೋಬೇಡಿ ಇಲ್ಲಿ ದಯವಿಟ್ಟು. ಅವರ ಮೈಂಡ್ ಸೆಟ್ಟನ್ನು ನೋಡಿ ಎಷ್ಟು ಕ್ರಿಟಿಕಲ್ ಆಗಿದೆ, ಎಷ್ಟು ಕ್ರಿಟಿಸೈಸ್ ಮಾಡಿ ಆಮೇಲೆ ನಂಬ್ತಿದ್ದಾರೆ. ನಮ್ಮಲ್ಲಿ ಯಾವಾಗಿತ್ತು ಈ ಆಸಕ್ತಿ? ಒಂದ್ಸರಿ ನೋಡಿ ಕೆಳಗಡೆ. ಇದೆಲ್ಲ ಆದ ನಂತರ ನಾನು ಹೇಳಿರುವಂತಹದ್ದು 47ನೇ ವಚನದಿಂದ 52ನೇ ವಚನದವರೆಗೂ, 47ರಿಂದ 52ರವರೆಗೂ ಇರುತ್ತೆ. ಮನೆಗೆ ಹೋದ ನಂತರ ದಯವಿಟ್ಟು ಓದಿ. ಈಗ 53ನೇ ವಚನ ಮಾತ್ರ ಓದ್ತಿದ್ದೀನಿ. 53. ಆಗ ನಿನ್ನ ಮಗನು ಬದುಕುತ್ತಾನೆಂದು ಯೇಸು ತನಗೆ ಹೇಳಿದ ತಾಸಿನಲ್ಲೇ ಆಯಿತೆಂದು ತಂದೆಯು ತಿಳ್ಕೊಂಡದ್ದರಿಂದ ಅವನು ಅವನ ಮನೆಯವರೆಲ್ಲರೂ ಆತನನ್ನು ನಂಬಿದರು. ಯೇಸು ಕ್ರಿಸ್ತರನ್ನು ನಂಬಲಿಕ್ಕೆ ಶುರು ಮಾಡಿದ್ರು. ಹೌದಾ? ಇವಾಗ ಹೇಳಿ, ಇವರು ದೇವರನ್ನ ಪರೀಕ್ಷಿಸಿದ್ರ ಇಲ್ವಾ? 1 ಗಂಟೆಗಾಯ್ತಾ, 12:30ಗಾಯ್ತಾ, 12:45ಗಾಯ್ತಾ, 12:50ಗಾಯ್ತಾ ಅಂತ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ, ಯೋಚನೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಏನು ಮಾಡ್ತಿದ್ದಾರೆ? ದೇವರನ್ನ ಪರೀಕ್ಷಿಸ್ತಿದ್ದಾರೆ. ಒಂದು ವೇಳೆ ಈತನಿಂದಲೇ ಸ್ವಸ್ಥತೆ ಆಯ್ತಾ? ಈತನ ಹತ್ರನೇ ಆ ಬಲ ಇದೆಯಾ? ಇಲ್ಲ ಹಾಗೆ ಸ್ವಸ್ಥತೆ ಆಯ್ತಾ ನನ್ನ ಮಗನಿಗೆ? ಯಾಕೆಂದರೆ ನಮಗೆ ಸಾಧಾರಣವಾಗಿ ನೆಗಡಿ ಬಂತು ಅಂತ ಅಂದ್ಕೊಳ್ಳಿ, ಒಂದು 2 ದಿನ ಬಿಟ್ಟರೆ ನಾವು ಮಾತ್ರೆ ಹಾಕ್ಕೊಳ್ಳದೆ ಹೋದರೂ ಏನಾಗುತ್ತೆ? ಹೋಗುತ್ತೆ. ಹೌದಾ ಇಲ್ವಾ? ಆ ಥರ ಏನಾದರೂ ಸ್ವಸ್ಥತೆ ಆಯ್ತಾ ನನ್ನ ಮಗನಿಗೆ? ಅಥವಾ ಈತನಿಂದಲೇ ಸ್ವಸ್ಥತೆ ಆಯ್ತಾ? ಈತನಿಗೆ ಮಾತ್ರನೇ ಆ ಶಕ್ತಿ ಇರುವಂತಹದ್ದ? ಎಷ್ಟು ಕ್ರಿಟಿಕಲ್ ಆಗಿ ಅನಲೈಸ್ ಮಾಡ್ತಿದ್ದಾರೆ ನೋಡಿ ನಂಬುವುದಕ್ಕಿಂತ ಮುಂಚೆ.
ಏನು ಮಾಡಿದ್ರು ಇವರು ಸಹ? ಯೇಸು ಕ್ರಿಸ್ತರನ್ನ ಪರೀಕ್ಷೆ ಮಾಡಿದ್ರು. ಓಕೆ, ಇವರು ಪರೀಕ್ಷೆ ಮಾಡಬೇಕಾದ್ರೇನೂ ಸಹ ಇವರ ಮನಸ್ಸಿನಲ್ಲಿದ್ದಂತಹ ಉದ್ದೇಶ ಏನು? ನಿಜವಾದ ದೇವರಿಂದನೇ ಸ್ವಸ್ಥತೆ ಆಯ್ತಾ? ಒಂದು ವೇಳೆ ನನ್ನ ಮಗನಿಗೆ ನಿಜವಾದ ದೇವರಿಂದನೇ ಸ್ವಸ್ಥತೆ ಆಯ್ತಾ? ಅಥವಾ ಔಷಧಿ ಕೊಟ್ಟು ಬಂದಿದ್ನಲ್ವ 9 ಗಂಟೆಗೆ, ಅದೇನಾದರೂ ಸ್ವಸ್ಥತೆ ಮಾಡ್ತಾ? ಅಥವಾ ನಿಜವಾದ ದೇವರಿಂದನೇ ಸ್ವಸ್ಥತೆ ಆಯ್ತಾ? ಆ ದೇವರಿಗೆ ಆ ಶಕ್ತಿ ನಿಜವಾಗ್ಲೂ ಇದೆಯಾ? ಸ್ವಸ್ಥತೆ ಮಾಡುವಂಥ ಶಕ್ತಿ ಇದೆಯಾ? ಅದೆಲ್ಲ ವೆರಿಫೈ ಮಾಡಿಕೊಂಡ ನಂತರ ಈತನು, ಈತನ ಮನೆಯವರು ಎಲ್ಲರೂ ಬಂದು ಬ್ಯಾಪ್ಟಿಸಮ್ ತಗೊಂಡು ರಕ್ಷಣೆ ಮಾರ್ಗದಲ್ಲಿ ಬರ್ತಾರೆ. ಇಲ್ಲೂ ಸಹ ಒಂದೇ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆಗೋಸ್ಕರ ದೇವರನ್ನ ಪರೀಕ್ಷೆ ಮಾಡ್ತಿದ್ದಾರೆ. ಯಾವ ಪ್ರಶ್ನೆ ಅದು? ನಿಜವಾದ ದೇವರು ಯಾರು? ದೇವರು ಸರ್ವೋತ್ತಮನೆಂದು ಅನುಭವದಿಂದ ತಿಳ್ಕೊಳ್ಳಿರಿ. ಇವರೆಲ್ಲ ಮಾಡ್ತಿರುವಂಥ ಕೆಲಸ ಅದೇ ಪ್ರಿಯರೇ. ಗಿದ್ಯೋನನು ಮಾಡಿದಂಥ ಕೆಲಸ ಅದೇ. ಅಷ್ಟೊಂದು ಜನ ದೇವರುಗಳಿದ್ದಾರೆ, ಆ ಅಷ್ಟು ಜನ ದೇವರುಗಳಲ್ಲಿ ನೀನೇ ಈ ಮಾತನ್ನು ಹೇಳಿಸ್ತಿದ್ಯಾ ಅಂತ ಹೇಳಿ ನಾನು ಹೆಂಗೆ ನಂಬೋದು? ಇವ್ರು ಮಾಡಿದಂತಹ ಕೆಲಸನೂ ಅದೇ. ಏನಂತ? ಎಷ್ಟೊಂದು ಜನ ದೇವರುಗಳಿದ್ದಾರೆ. ರೋಮ ಪ್ರಭುತ್ವದವರು, ರೋಮ ಸಾಮ್ರಾಜ್ಯದಲ್ಲಿದ್ದಂತಹ ಜನ ಸುಮಾರು ವಿಗ್ರಹಗಳನ್ನು ಮಾಡ್ಕೊಂಡಿದ್ದಾರೆ. ಗ್ರೀಕ್ ಸಾಮ್ರಾಜ್ಯದಲ್ಲಿದ್ದಂತಹ ಜನ ಸುಮಾರು ವಿಗ್ರಹಗಳನ್ನು ಮಾಡ್ಕೊಂಡಿದ್ದಾರೆ. ಅಪೊಲ್ಲೋ ಅದು ಇದು ಅಂತ ಹೇಳಿ ಸಾಕಷ್ಟು ಅರ್ತಮಿ ದೇವತೆ, ಎಷ್ಟೊಂದು ಜನ ದೇವರುಗಳನ್ನು ಮಾಡ್ಕೊಂಡಿದ್ದಾರೆ. ಅವರೆಲ್ಲರನ್ನ ಬಿಟ್ಟು ನಾನು ನಿನ್ನನ್ನು ಹೆಂಗೆ ನಂಬೋದು ದೇವರು ಅಂತ ಹೇಳಿ ಇವ್ರ ಮನಸ್ಸಲ್ಲಿದ್ದಂತಹ ಪ್ರಶ್ನೆ ಇದೆ. ಅಷ್ಟು ಜನ ದೇವರುಗಳಲ್ಲಿ ನಿಜವಾದ ದೇವರು ನೀನೇ ಅಂತ ಹೇಳಿ ಹೆಂಗೆ ನಂಬೋದು? ಅದಕ್ಕೋಸ್ಕರ ಇಷ್ಟು ಪರೀಕ್ಷೆ ಮಾಡ್ತಿದ್ದಾರೆ. ಇನ್ನೊಂದು ಘಟನೆಯನ್ನು ನೋಡೋಣ. ದೇವರನ್ನ ಪರೀಕ್ಷೆ ಮಾಡಿದ್ರು ಇನ್ನೊಬ್ಬರು ಸಹ. ಆವಾಗಲೂ ದೇವರು ಕೋಪ ಬರಲಿಲ್ಲ. ಯಾವುದು ಆ ಘಟನೆ? ಯಾವುದು? ಹಿಜ್ಕೀಯನ ಸಂದರ್ಭ ನಮ್ಮೆಲ್ಲರಿಗೂ ಗೊತ್ತು. ಅರಸುಗಳು ಎರಡನೇ ಗ್ರಂಥ, ಅರಸುಗಳು ಎರಡನೇ ಗ್ರಂಥ 20ನೇ ಅಧ್ಯಾಯ, ಎರಡನೇ ಅರಸುಗಳು 20ನೇ ಅಧ್ಯಾಯ 8ನೇ ವಚನ. ಓಕೆ, ಕೇಳಿಸ್ಕೊಳ್ಳಿ ಇಲ್ಲಿ. ಈಗ ಈ ಹಿಜ್ಕೀಯನ ಬ್ಯಾಕ್ಗ್ರೌಂಡ್ ಇಲ್ಲಿ ಏನು ನಡೀತಿದೆ ಈ ಅಧ್ಯಾಯದಲ್ಲಿ ಅಂತ ಹೇಳಬೇಕಾದ್ರೆ ಏನು ನಡೀತಿತ್ತು? ಹಿಜ್ಕೀಯನಿಗೆ ಒಂದು ಮರಣಕರವಾಗಿರುವಂತಹ ರೋಗ ಬಂದಿದೆ. ಈಗ ಯೆಶಾಯನು ಬಂದು, ಯೆಶಾಯನು ಪ್ರವಾದಿ. ಈಗ ಪ್ರವಾದಿ ಬಂದು ಹಿಜ್ಕೀಯನ ಬಳಿಯಲ್ಲಿ ಏನು ಹೇಳ್ತಾರೆ? ನೀನು ಸಾಯಲೇಬೇಕಾಗಿದೆ, ಇದು ದೇವರ ಅಪ್ಪಣೆ, ಮನೆ ವಿಚಾರವಾಗಿಲ್ಲ, ಮನೆ ವಿಚಾರವಾಗಿ ವ್ಯವಸ್ಥೆಗಳನ್ನು ಮಾಡ್ಕೋ ಅಂತ ಹೇಳಿ ಹೋಗ್ತಾರೆ. ಹೌದಾ? ಇನ್ನೂ ಇದನ್ನು ಹೇಳಿ ಯೆಶಾಯನು ಇನ್ನೂ ಅರಮನೆಯನ್ನು ದಾಟಿರೋದಿಲ್ಲ. ಹಿಜ್ಕೀಯನು ಅರಮನೆಯಲ್ಲಿರ್ತಾರೆ. ಯೆಶಾಯನು ಬಂದು ಅರಮನೆಯಲ್ಲಿರುವಂಥ ಹಿಜ್ಕೀಯನಿಗೆ ಇದನ್ನೆಲ್ಲ ಹೇಳಿ ಹಿಂದೆ ತಿರುಗ್ಕೊಂಡು ಒಂದು ಅರ್ಧನೂ ಅರಮನೆಯನ್ನು ದಾಟಿರೋದಿಲ್ಲ ಯೆಶಾಯನು. ಅಷ್ಟರಲ್ಲಿ ಈತನು ಹಿಜ್ಕೀಯನು ಈ ಮಾತನ್ನು ಕೇಳಿದ ನಂತರ ದೇವರಿಗೋಸ್ಕರ ದೇವರಿಗೆ ಮೊರೆ ಇಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ತಂದೆ ನಾನು ಮಾಡಿರುವಂಥ ಒಳ್ಳೆ ಕೆಲಸಗಳನ್ನು ನೆನಪಿಸ್ಕೋ ಅಂತ ಹೇಳಿ ಹೇಳ್ತಾರೆ. ಈ ಪ್ರಾರ್ಥನೆಯೆಲ್ಲ ದೇವರು ಕೇಳಿದ ನಂತರ ಹಿಜ್ಕೀಯನಿಗೆ 15 ವರ್ಷ ಆಯುಷ್ಕಾಲದಲ್ಲಿ ಆ್ಯಡ್ ಮಾಡ್ತಾರೆ. ಎಷ್ಟು ವರ್ಷ? 15 ವರ್ಷ ಆ್ಯಡ್ ಮಾಡ್ತಾರೆ, ಸೇರಿಸ್ತಾರೆ. ಓಕೆ, ಈಗ ಮತ್ತೆ ದೇವರು ಯೆಶಾಯನಿಗೆ ಹೇಳ್ತಾರೆ ಏನಂತ? ನೀನು ವಾಪಸ್ ಹೋಗು, ಹಿಜ್ಕೀಯನ ಪ್ರಾರ್ಥನೆಯನ್ನು ನಾನು ಕೇಳಿದ್ದೀನಿ, ಹಿಜ್ಕೀಯನಿಗೆ ಏನಂತ ಹೇಳಬೇಕು ನೀನು ಹೋಗಿ?
15 ವರ್ಷ ಹೆಚ್ಚಿಸಿದ್ದಾರೆ. ನೀನು ನಾಡದ್ದು ದೇವಾಲಯಕ್ಕೆ ಬರ್ತೀಯಾ ಅಂತ ಹೇಳಿ ಹೇಳು ಅಂತ ಹೇಳಿ ವಾಪಸ್ ಕಳಿಸ್ತಾರೆ. ಈಗ ಯೆಶಾಯನು ಅದನ್ನು ಬಂದು ಹಿಜ್ಕೀಯನ ಮುಂದೆ ಹೇಳಿದಾಗ ಹಿಜ್ಕೀಯನಿಗೆ ಒಂದು ಕ್ವೆಶ್ಚನ್ ಬರುತ್ತೆ. ಏನ ಕ್ವೆಶ್ಚನ್ ಏನು?
ಇದು ದೇವರೇ ಹೇಳಿದ.
ನೀನು ಸ್ವಸ್ಥ ಆಗ್ತೀಯಾ ಅಂತ ಹೇಳಿ ದೇವರು ಹೇಳಿರುವಂತಹ ಮಾತನ್ನ ಯೆಶಾಯನು ಹಿಜ್ಕೀಯನ ಮುಂದೆ ಹೇಳ್ತಾರೆ. ಈಗ ಹಿಜ್ಕೀಯನ ಮನಸ್ಸಲ್ಲಿ ಬರುವಂತಹ ಕ್ವೆಶ್ಚನ್ ಏನು? ಈಗ ಓದೋಣ 8ನೇ ವಚನ.
ಹಿಜ್ಕೀಯನು ಯೆಶಾಯನನ್ನು, ಯೆಹೋವನು ನನ್ನನ್ನು ಗುಣಪಡಿಸುತ್ತಾನೆಂಬುದಕ್ಕೆ
ಹಿಜ್ಕೀಯನು ಯೆಶಾಯನನ್ನು, ಯೆಹೋವನು ನನ್ನನ್ನು ಗುಣಪಡಿಸುವನೆಂಬುದಕ್ಕೂ ನಾನು ನಾಡದ್ದು ಆತನ ಆಲಯಕ್ಕೆ ಹೋಗುವನೆಂಬುದಕ್ಕೂ ಗುರುತೇನು ಎಂದು ಕೇಳಿದ್ದಕ್ಕೆ ಆತನು ಏನು ಕೇಳ್ತಿದ್ದಾರೆ ಇಲ್ಲಿ? ನೀನು ಹೇಳ್ದಲ್ವಾ, ನೀನು ಸ್ವಸ್ಥ ಆಗ್ತೀಯ ಅಂತ ಹೇಳ್ದಲ್ವಾ, ನನಗೆ ಬಂದಿರುವಂತಹದ್ದು ಮರಣಕರವಾಗಿರುವಂಥ ಕಾಯಿಲೆ, ಈ ಕಾಯಿಲೆಯಿಂದ ನಿನಗೆ ಸ್ವಸ್ಥತೆ ಸಿಕ್ಕುತ್ತೆ ಅಂತ ನೀನು ಹೇಳ್ದಲ್ವಾ, ನನಗೆ ಸ್ವಸ್ಥತೆ ಸಿಕ್ಕುವಂತಹದ್ದು ದೇವರ ಅಪ್ಪಣೆ, ದೇವರು ನನ್ನ ಕೈಯಲ್ಲಿ ಮಾತನ್ನು ಹೇಳಿಸ್ತಿದ್ದಾರೆ ಅಂತ ನೀನು ಹೇಳ್ತಿದ್ಯಲ್ವಾ, ನೀನು ಹೇಳ್ತಿರುವಂತಹದ್ದು ನಡೆಯುತ್ತೆ, ನಿನ್ನ ಹತ್ರ ಹೇಳಿಸ್ತಿರುವಂತಹದ್ದು ನಿಜವಾದ ದೇವರೇ, ನನ್ನನ್ನು ಸೃಷ್ಟಿ ಮಾಡಿರುವಂತಹ ದೇವರೇ ಅನ್ನೋದಕ್ಕೆ ಗ್ಯಾರಂಟಿ ಏನು? ಪ್ರಶ್ನೆ ಇವ್ರು ಕೇಳ್ತಿರುವಂತಹದ್ದು. ಹೌದಾ? ಏನು ಮಾಡ್ತಿದ್ದಾರೆ? ದೇವರನ್ನ ಪರೀಕ್ಷಿಸ್ತಿದ್ದಾರೆ. ನಿನ್ನ ಹತ್ರ ಈ ಮಾತುಗಳನ್ನೆಲ್ಲ ನುಡಿಸ್ತಿರುವಂಥವರು ನಿಜವಾದ ದೇವರೇ ಅನ್ನೋದಕ್ಕೆ ಗ್ಯಾರಂಟಿ ಏನು? ನನ್ನ ಸ್ವಸ್ಥತೆ ಆಗುತ್ತೆ ಅಂತ ಹೇಳಿ ಹೇಳಿಸ್ತಿರುವಂಥವರು ದೇವರೇ ಅನ್ನೋದಕ್ಕೆ ಗ್ಯಾರಂಟಿ ಏನು? ಆ ಮಾತು ದೇವರು ಹೇಳಿರುವಂತಹ ಮಾತು ನೆರವೇರುತ್ತೆ, ನಾನು ಸ್ವಸ್ಥತೆ ಹೊಂದುತ್ತೀನಿ ಅನ್ನೋದಕ್ಕೆ ಗ್ಯಾರಂಟಿ ಏನು ಅಂತ ಹೇಳಿ ಕೇಳ್ತಿದ್ದಾರೆ. ಕೆಳಗಡೆ
ಯೆಹೋವನು ನುಡಿದದ್ದನ್ನು ನೆರವೇರಿಸುವನೆಂಬುದಕ್ಕೆ ಯೆಹೋವನಿಂದ ಗುರುತು ಕೇಳುತ್ತಿ.
ಯೆಹೋವನು ನುಡಿದದ್ದನ್ನು ನೆರವೇರಿಸುವನು ಎಂಬುದಕ್ಕೆ ಯೆಹೋವನಿಂದ ಗುರುತು ಕೇಳುತ್ತಿ. ಹಾಗಾದರೆ ನೆರಳು 10 ಮೆಟ್ಲು ಮುಂದೆ ಹೋಗಬೇಕು, ಹಿಂದೆ ಬರಬೇಕು ಹೇಳು ಅಂದನು. ಈ ಮಾತು ಯೆಶಾಯನು ಕೇಳಿಸ್ಕೊಂಡಿದ ತಕ್ಷಣ ಯೆಶಾಯನು ಹೇಳ್ತಿದ್ದಾರೆ, ಓಕೆ ನೀನು ಪರೀಕ್ಷೆ ಮಾಡ್ತಿದ್ಯಾ ಅಲ್ವಾ, ಓಕೆ ಸರಿ ಆಯಿತು. ಕೋಪ ಬರ್ತಿಲ್ಲ, ಇಲ್ಲೂ ದೇವರಿಗೆ ಕೋಪ ಬರ್ತಿಲ್ಲ ಹಿಜ್ಕೀಯನು ದೇವರನ್ನು ಪರೀಕ್ಷೆ ಮಾಡ್ತಿರೋದಕ್ಕೆ. ಏನಂತಿದ್ದಾರೆ? ಯೆಶಾಯನ ಬಾಯಿಂದ ಮಾತಾಡಿಸ್ತಿರುವಂಥದ್ದು ಯಾರು? ದೇವರು. ಓಕೆ, ಈಗ ಯೆಶಾಯನು ಹೇಳ್ತಾರೆ, ಸರಿ ನೀನು ಸ್ವಸ್ಥತೆ ಹೊಂದುತ್ಯಾ, ಅದಕ್ಕೆ ಗ್ಯಾರಂಟಿ ಏನು ಅಂತ ನೀನು ಕೇಳಿದ್ಯಾ, ಅದು ಗ್ಯಾರಂಟಿ ನಿನಗೆ ಏನು ಬೇಕು ಹೇಳು ಅಂತ ಹೇಳಿ ಕೇಳ್ತಿದ್ದಾರೆ. ಆಗಿನ ಕಾಲದಲ್ಲಿ ಈ ನೆರಳಿನಿಂದ ಓಡುವಂಥ ಗಡಿಯಾರ ಇತ್ತು ಪ್ರಿಯರೇ. ನಮ್ಮ ಮನೆ ಥರ ಶೆಲ್ ಹಾಕುವಂತಹ ಶೆಲ್ಗಳೆಲ್ಲ ಇರಲಿಲ್ಲ ಅಲ್ವಾ ಗಡಿಯಾರಗಳು. ಆಗಿನ ಕಾಲದಲ್ಲಿ ಗಡಿಯಾರಗಳು ಹೇಗಿರ್ತಾ ಇತ್ತು? ಹೌದಾ? ಅಲ್ಲಲ್ಲಿ ಒಂದು ಚಿಕ್ಕ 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 ಹೋಲ್ಸ್ಗಳನ್ನೆಲ್ಲ ಮಾಡಿ ಸೂರ್ಯನು ಹೇಗೆ ಹೇಗೆಲ್ಲ ಕೆಳಗಡೆ ಬರ್ತಿದ್ದಾನೋ ಆ ಅನುಸಾರವಾಗಿ ನೆರಳು ಬೀಳ್ತಿತ್ತು ಆ ಚಿಕ್ಕ ಚಿಕ್ಕ ಪಾರ್ಟ್ಸ್ಗಳ ಮೇಲೆ. ಅದರಿಂದ ಗೊತ್ತಾಗ್ತಾ ಇತ್ತು ಜನರಿಗೆ ಓ ಟೈಮ್ ಎಷ್ಟಾಗಿದೆ ಅಂತ ಹೇಳಿ. ಓಕೆ, ಇವಾಗ ಯೆಶಾಯನು ಹಿಜ್ಕೀಯನನ್ನು ಕೇಳ್ತಿದ್ದಾರೆ, ಓಕೆ ಇದನ್ನೆಲ್ಲ ಹೇಳಿಸ್ತಿರುವಂಥವ್ರು ನಿಜವಾದ ದೇವರು ಅಂತ ಹೇಳೋದಕ್ಕೆ ಏನು ನಡಿಬೇಕು ಹೇಳು, ಏನು ನಡಿಬೇಕು ಅಂತ ಹೇಳಿ ಹೇಳು. ಆ ಗಡಿಯಾರ ಹಿಂದೆ ಬರಬೇಕಾ ಮುಂದೆ ಹೋಗ್ಬೇಕಾ?
ನೀನು ನಂಬಬೇಕು ಅಂತ ಹೇಳಿದ್ರೆ, ನಾನು ಹೇಳ್ತಿರುವಂತಹ ಮಾತು ನೆರವೇರುತ್ತೆ ಅಂದರೆ, ದೇವರು ಹೇಳಿಸ್ತಿರುವಂತಹ ಮಾತು ನೆರವೇರುತ್ತೆ ಅಂತ ಹೇಳಿ ನೀನು ನಂಬಬೇಕು ಅಂತ ಹೇಳಿದ್ರೆ, ಆ ಗಡಿಯಾರ ಹಿಂದೆ ಹೋಗ್ಬೇಕಾ ಮುಂದೆ ಹೋಗ್ಬೇಕಾ? ನಿನ್ನಿಷ್ಟ. ನೀನು ಹೆಂಗೆ ಹೋಗಬೇಕು ಅಂದರೆ ಹಂಗೆ ಓಡಿಸ್ತಾರೆ ದೇವರು ಅದನ್ನು ಅಂತ ಹೇಳಿ ಕೇಳ್ತಾರೆ. ಈಗ ಹಿಚ್ಕಿಯನ್ನು ತಲೆ ಓಡಿಸಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಗಡಿಯಾರ ಸಾಧಾರಣವಾಗಿ ಹಿಂದಕ್ಕೆ ಕೊಡುತ್ತಾ ಮುಂದಕ್ಕೆ ಕೊಡುತ್ತಾ? ಮುಂದಕ್ಕೆ ಕೊಡುತ್ತೆ. ಮುಂದೆ ಕೊಡುವಂತಹ ಸರ್ವೇ ಸಾಮಾನ್ಯ ಅಲ್ವಾ? ಅದಕ್ಕೆ ಹಿಂದಕ್ಕೆ ಹೊಡ್ಲಿ ನೋಡೋಣ, ನಿಜವಾದ ದೇವರೇ ಆಗಿದ್ರೆ ಹಿಂದಕ್ಕೆ ಹೊಡ್ಲಿ ನೋಡೋಣ ಅಂತ ಹೇಳಿ ಹೇಳ್ತಾರೆ. ಅವಾಗ ಏನಾಗುತ್ತೆ? ಕೋಪ ಬರುತ್ತಾ ದೇವರಿಗೆ? 10ನೇ ವಚನ, ಹಿಜ್ಕೀಯನು ನೆರಳು ಮುಂದೆ ಹೋಗುವುದು ಸುಲಭ, ಆದುದರಿಂದ 10 ಮೆಟ್ಲು ಹಿಂದೆ ಬರುವಂತೆ ಮಾಡು ಎಂದು ಹೇಳಿದನು. ಆಗ ಪ್ರವಾದಿಯಾದ ಯೆಶಾಯನು ಯೆಹೋವನಿಗೆ ಮೊರೆಯಿಡಲು ಆತನು ಆಹಾಜ ಸೋಪಾನ ಪಂಕ್ತಿಯಲ್ಲಿ 10 ಮೆಟ್ಲು ಮುಂದೆ ಹೋಗಿದ್ದ ನೆರಳನ್ನು ಹಿಂದೆ ಬರಮಾಡಿದನು. ಇಲ್ಲಿ ಗಡಿಯಾರ ಮಾತ್ರ ಹಿಂದಕ್ಕೆ ಹೋಗುತ್ತದೆ ಅಂತ ಅನ್ಕೋಬೇಡಿ ದಯವಿಟ್ಟು. ಸೂರ್ಯ ಅಷ್ಟೊತ್ತು ಸೂರ್ಯ ತನ್ನ ಪರಿಭ್ರಮಣೆಯನ್ನು ನಿಲ್ಲಿಸಿ ಹಿಂದಕ್ಕೆ ಹೊಡೆದ ಅಂತ ಹೇಳಿ ಅದರ ಅರ್ಥ ನಮಗೆ ಅರ್ಥ ಆಯ್ತಾ? ಆಗಿನ ಕಾಲದಲ್ಲಿ ನಾನು ಹೇಳಿದೆ, ಶೆಲ್ಲಿಂದ ಓಡೋದಿಲ್ಲ ಗಡಿಯಾರ, ಯಾವುದರಿಂದ ಓಡುತ್ತೆ? ಸೂರ್ಯನ ಬೆಳಕಿನಿಂದ ಓಡುತ್ತೆ, ಹೌದಾ? ಹಾಂ. ನನಗೆ ವಿಶ್ವಾಸ ಬರಬೇಕು ಅಂದಾಗ ಏನಂದ್ರು ದೇವರು? ಸೂರ್ಯನ ನಿಲ್ಲಿಸ್ಬಿಟ್ಟು ಒಂದು 10 ಸೆಕೆಂಡ್ ಹಿಂದೆ ಓಡಿಸಿದ್ರು. ಆದರೆ ತನ್ನ ಮಕ್ಕಳನ್ನು ನಂಬಿಸ್ಲಿಕ್ಕೋಸ್ಕರ ಏನು ಬೇಕಾದರೂ ಮಾಡ್ತಾರಾ? ನಿಮ್ಮ ಈ ಉದಾಹರಣೆನೇ ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಪ್ರಿಯರೇ. ಸೂರ್ಯನನ್ನೇ ತನ್ನ ಸ್ಥಳದಿಂದ ಕದಲಿಸಿ ಮತ್ತೆ ವಾಪಸ್ ಕಳಿಸ್ತಾರ? ಕಳಿಸಿದ್ರು ಹಿಜ್ಕೀಯನ ಸಂದರ್ಭದಲ್ಲಿ. ಓಕೆ, ಇಷ್ಟನ್ನು ಕೇಳಿದ ನಂತರ ನಿಮಗೇನು ಅರ್ಥ ಆಯಿತು? ದೇವರನ್ನು ಪರೀಕ್ಷೆ ಮಾಡಬಹುದಾ?
ನಿಜ ದೇವರನ್ನು ತಿಳ್ಕೊಳ್ಳೋಕೆ ಪರೀಕ್ಷೆ ಮಾಡಿ.
ಮಾಡಬಹುದಾ? ದೇವರನ್ನು ಪರೀಕ್ಷೆ ಮಾಡಬಹುದಾ? ದೇವರನ್ನ ಪರೀಕ್ಷೆ ಮಾಡಬಹುದಾ? ಮಾಡ್ಬೋದಾ? ಯಾವಾಗಲೂ ಮಾಡಬಹುದಾ? ಯಾವಾಗ ಮಾಡಬಹುದು?
ದೇವರನ್ನು, ಸತ್ಯ ದೇವರನ್ನು ತಿಳ್ಕೊಳ್ಳೋಕೆ.
ಇವರೆಲ್ಲ ಪರೀಕ್ಷೆ ಮಾಡಿದ್ರು ಅಂದರೆ ಅವ್ರಿಗೆಲ್ಲ ಇದ್ದಂತಹ ಪ್ರಶ್ನೆ ಒಂದೇ, ಹಂಬಲ ಒಂದೇ, ಏನು? ಗಿದ್ಯೋನನ ಹತ್ರ ಬಂದು ದೂತ ಮಾತಾಡಬೇಕಾದ್ರೆ ನಿನ್ನನ್ನು ಕಳಿಸಿರುವಂಥವ್ರು ನಿಜವಾದ ದೇವರೇ ಅಂತ ನಾನು ಹೆಂಗೆ ನಂಬಲಿ? ನಿಜವಾದ ದೇವರೇ ಅಂತ ನಾನು ಹೆಂಗೆ ನಂಬಲಿ? ಹೌದಾ? ಆ ಅರಮನೆಯಲ್ಲಿ ಪ್ರಧಾನನು Yesu Christ ರನ್ನು ಪರೀಕ್ಷೆ ಮಾಡಿದಾಗ ಆತನ ಮನಸ್ಸಲ್ಲೂ ಇದ್ದಂತಹ ಪ್ರಶ್ನೆ ಒಂದೇ, ನನ್ನ ಮಗನಿಗೆ ಹುಷಾರಿಲ್ಲದೆ ಇರುವಂತಹದ್ದು ಹೋಗಿದ್ದು ನಾನು ಕೊಟ್ಟಂಥ ಔಷಧಿಯಿಂದನಾ ಅಥವಾ ನೀನು ಹೇಳಿದಂತಹ ಮಾತಿನಿಂದನಾ? ನೀನು ಹೇಳಿದಂತಹ ಮಾತಿನಲ್ಲಿ ಒಂದು ವೇಳೆ ಆ ಶಕ್ತಿ ಇದ್ರೆ ನಾನು ನಿಜವಾದ ದೇವರು ಅಂತ ನಿನ್ನನ್ನೇ ನಂಬ್ತೀನಿ. ನಿಜವಾದ ದೇವರು ಯಾರು? ಇದೇ ಕ್ವಶನ್ ಮಾರ್ಕ್. ಇವ್ರ ಹತ್ರ ಇರುವಂಥ ಕ್ವಶನ್ ಮಾರ್ಕ್ಗಳೆಲ್ಲ ಇಷ್ಟೇ. ನಿಜವಾದ ದೇವರು ಯಾರು? ಇಷ್ಟು ಜನ ದೇವರುಗಳಲ್ಲಿ ನಿಜವಾಗ್ಲೂ ನನ್ನ ಮಗನನ್ನು ಸ್ವಸ್ಥ ಮಾಡುವಂಥ ಶಕ್ತಿ ಇದೆ ಅಂತ ಹೇಳಿದ್ರೆ ಅವ್ರು ನಿಜವಾದ ದೇವರಾಗಬೇಕು, ಹೌದಲ್ವಾ? ಇಲ್ಲಿ ಮೂರನೇ ಸಂದರ್ಭ ಹಿಜ್ಕೀಯನ ಸಂದರ್ಭ. ಹಿಜ್ಕೀಯನು ಅದೇ ಪ್ರಶ್ನೆಯನ್ನು ಕೇಳಿತ್ತು, ನೀನು ಸ್ವಸ್ಥ ಆಗ್ತೀಯ ಅಂದ್ಬಿಟ್ಟು ಹೊರಟೋದ್ರೆ ನಾನು ಹೆಂಗೆ ನಂಬಲಿ? ನನಗೆ ಗ್ಯಾರಂಟಿ ಬೇಕಲ್ವಾ? ನಿನ್ನ ಬಾಯಿಂದ ಮಾತಾಡಿಸ್ತಿರುವಂಥವ್ರು ನಿಜವಾದ ದೇವರು ಅನ್ನುವಂಥ ಗ್ಯಾರಂಟಿ ಬೇಕಲ್ವಾ ನನಗೆ?
ನಿಜವಾದ ದೇವರು ಯಾರು? ಸರ್ವರಲ್ಲಿ ಉತ್ತಮನಾಗಿರುವಂತಹ ದೇವರು ಯಾರು? ಇವರು ಮನಸ್ಸಲ್ಲಿದ್ದಂತಹ ಪ್ರಶ್ನೆ ಇದು. ಇವರು ಇದಕ್ಕೋಸ್ಕರ ದೇವರನ್ನ ಪರೀಕ್ಷೆ ಮಾಡಿದ್ರು. ನಾವು ಮಾಡ್ಬೋದಾ? ನಾವು ಮಾಡ್ಬೋದಾ? ದೇವರನ್ನ ನಾವು ಪರೀಕ್ಷಿಸಬಹುದಾ? ಖಚಿತವಾಗಿ ಪರೀಕ್ಷಿಸಬಹುದು. ಯಾವಾಗ ಪರೀಕ್ಷಿಸಬಹುದಾಗಿತ್ತು?
ಪ್ರಾರಂಭದಲ್ಲಿ
ನಾವು ಬ್ಯಾಪ್ಟಿಸಮ್ ತಗೊಂಡ್ವಲ್ವಾ ಪ್ರಿಯರೇ? ನಾವು ಬ್ಯಾಪ್ಟಿಸಮ್ ತಗೊಂಡ್ವಲ್ವಾ? ಅದಕ್ಕಿಂತ ಹಿಂದೆ ದೇವರನ್ನ ಪರೀಕ್ಷೆ ಮಾಡ್ಕೊಂಡಿದ್ರೆ ಮಾಡ್ಕೊಬಹುದಾಗಿತ್ತು. ಎಷ್ಟು ಬೇಕಾದರೂ ಪರೀಕ್ಷೆ ಮಾಡ್ಕೊಳ್ಳುವಂಥ ಚಾನ್ಸ್ ಇತ್ತು. ಯಾವಾಗ? ಬ್ಯಾಪ್ಟಿಸಮ್ ತಗೊಳ್ಳುವುದಕ್ಕಿಂತ ಮುಂಚೆ ಏನೇನು ಪರೀಕ್ಷೆ ಮಾಡಬಹುದಾಗಿತ್ತು? ಸತ್ಯದೇವರು ಯಾರು? ಒಂದು ವೇಳೆ ಹಿಂದೂ ಧರ್ಮವನ್ನು ನಂಬಿದರೆ ಒಬ್ಬರು, ಇನ್ನೊಬ್ಬರು ಇಸ್ಲಾಂ ಧರ್ಮವನ್ನು ನಂಬಿದರೆ, ಇನ್ನೊಬ್ಬರು ಕ್ರೈಸ್ತರೇ ಅಂತ ಅಂದ್ಕೊಳ್ಳಿ, ಕ್ರೈಸ್ತ ಕುಟುಂಬದಲ್ಲೇ ಹುಟ್ಟಿದ್ದಾರೆ ಅಂತ ಅಂದ್ಕೊಳ್ಳಿ. ಈ ಇಷ್ಟು ಜನರಲ್ಲಿ ನಮಗೆ ಅರ್ಥ ಆಗುವಂತಹ ಭಾಷೆಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ನೀವು ಎಲ್ಲ ಗ್ರಂಥವನ್ನು ಓದ್ಬೋದಾಗಿತ್ತು. ದೇವರ ನಿಜವಾದ ದೇವರು ಇವರೇ ಅಂತ ಹೇಳಿ ಕಂಡು ಹಿಡ್ಕೋಬೇಕು ಅಂತ ಹೇಳಿದರೆ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ಹೋಗ್ತಿರಬಹುದಾಗಿತ್ತು. ಮಸೀದಿಗೆ ಹೋಗ್ತೀರಾ, ಹೋಗ್ತಿರಬಹುದಾಗಿತ್ತು. ಸತ್ಯವೇದವನ್ನು ಓದ್ತೀರಾ, ಓದ್ಬೋದಾಗಿತ್ತು. ಕುರಾನನ್ನು ಓದ್ತೀರಾ, ಓದಬಹುದಾಗಿತ್ತು. ಭಗವದ್ಗೀತೆಯನ್ನು ಓದ್ತೀರಾ, ಓದಬಹುದಾಗಿತ್ತು. ಮತ್ತು ಈ ಬುದ್ಧಿಸಮ್, ಜೈನಿಸಮ್ ಕ್ರಾನಿಕಲ್ಸ್ ಇರುತ್ತೆ, ಅದನ್ನು ಓದ್ತೀರಾ, ಅದನ್ನು ಓದ್ಬೋದಾಗಿತ್ತು. ಇದೆಲ್ಲ ಓದಿ ಇದರಲ್ಲಿ ಬೆಸ್ಟ್ ಬುಕ್ ಯಾವುದು ಅಂತ ಹೇಳಿ ಕಂಡು ಹಿಡ್ಕೊಳ್ಳುವಂಥ ಚಾನ್ಸ್ ಇತ್ತು. ಯಾವಾಗ? ಇವರೇ ನಿಜವಾದ ದೇವರು ಅಂತ ಹೇಳಿ ಯೇಸು ಕ್ರಿಸ್ತರೇ ಇಷ್ಟು ಗ್ರಂಥಗಳನ್ನು ಓದಿದ್ದೀನಿ ಬ್ರದರ್. ಒಂದು ಟೇಬಲ್ ಮೇಲೆ ಒಂದು 100 ಪುಸ್ತಕಗಳನ್ನು ಇಟ್ಟು ಆ 100 ಪುಸ್ತಕಗಳನ್ನು ಓದ್ಬೋದಿತ್ತು ನಾವು. ಯಾರು ನಿಜವಾದ ದೇವರು? ಸುಮ್ಮನೆ ನಂಬಿ ಅಂತ ಯಾವತ್ತೂ ಹೇಳಿಲ್ಲ ಪ್ರಿಯರೇ ದೇವರು. ಅಂಧರಾಗಿ ಕುರುಡರಾಗಿ ನೀವು ನನ್ನನ್ನು ನಂಬಬೇಕು ಅಂತ ಎಲ್ಲೂ ಸತ್ಯವೇದದಲ್ಲಿ ದೇವರು ಯಾವತ್ತೂ ಹೇಳಿಲ್ಲ. ಹೆಂಗೆ ನಂಬಬೇಕಂತ ದೇವರನ್ನು? ಪರೀಕ್ಷಿಸಿ ಅನುಭವದಿಂದ. ಇನ್ನೊಂದು ಮಾತನ್ನು ನೋಡಿ, ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 2ನೇ ವಚನ. ರೋಮಾಪುರದವರಿಗೆ ಬರೆದ ಪತ್ರಿಕೆ, ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 2ನೇ ವಚನ.
ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರಿ. ಹೀಗಾದರೆ ದೇವರ ಚಿತ್ತಾನುಸಾರವಾದದ್ದು
ಹೀಗಾದರೆ ದೇವರ ಚಿತ್ತಾನುಸಾರವಾದದ್ದು ಅಂದರೆ ದೇವರ ಚಿತ್ತ ಏನಂತೆ? ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು, ಯಾವ ಯಾವ ಯಾವುದೆಂದು ವಿವೇಚಿಸಿ ತಿಳುಕೊಳ್ಳುವಿರಿ. ವಿವೇಚಿಸಿ ತಿಳುಕೊಳ್ಳುವಿರಿ ಅಂದರೆ ದೇವರ ಆಸೆ ಏನು? ನಾವು ದೇವರನ್ನು ಅಂಧರಾಗಿ ಕುರುಡರಾಗಿ ಯಾರೋ ಬಂದು ಹೇಳಿದ್ರು ಅದಕ್ಕೋಸ್ಕರ ಪಟ್ಟಂತ ಹೇಳಿ ನಂಬಿಡುವಂತಹದ್ದು, ಈ ಥರ ನಂಬಬೇಕು ಅನ್ನುವಂತಹದ್ದಲ್ಲ. ಹೇಗೆ ನಂಬಬೇಕು ಅನ್ನುವಂತಹ ದೇವರ ಆಸೆ ನಾವು ಕಂಪೇರ್ ಮಾಡಬೇಕು. ನಾವೀಗಾಗಲೇ ಇನ್ನೊಬ್ಬ ಯಾರೋ ಲೋಕದಲ್ಲಿ ಯಾವುದೋ ಒಂದು ದೇವರನ್ನು ನಂಬಿದ್ದೀವಿ ಅಂತ ಹೇಳಿದ್ರೆ, ಯಾರೋ ಬ್ರದರ್ ಬಂದು ಬೈಬಲನ್ನು ಕೊಟ್ಟಿದ್ದಾರೆ ಅಂದರೆ ಆ ಬೈಬಲಲ್ಲಿರುವಂತಹ ದೇವರನ್ನು ಪಕ್ಕದಲ್ಲಿಟ್ಟು ಯೋಚನೆ ಮಾಡಿ ನೋಡಬೇಕು. ಓಕೆ, ಯಾರು ಈ ಎರಡು ದೇವರುಗಳಲ್ಲಿ ಯಾರು ನಿಜವಾದ ದೇವರಾಗಿರಬಹುದು? ಇವರೇನು ಹೇಳಿದ್ದಾರೆ ಸತ್ಯವೇದದಲ್ಲಿ, ಅವ್ರು ತನ್ನ ಗ್ರಂಥದಲ್ಲಿ ಏನು ಹೇಳಿದ್ದಾರೆ, ಸೃಷ್ಟಿಯ ಬಗ್ಗೆ ಯಾರು ಹೇಳಿದ್ದಾರೆ, ನಮಗೋಸ್ಕರ ಯಾರು ಪ್ರಾಣ ಕೊಟ್ಟರು, ಕ್ರೌರ್ಯವನ್ನು ಯಾವ ದೇವರು ಬೇಡ ಅಂತ ಹೇಳಿದ್ದಾರೆ, ಶಾಂತಿಯನ್ನು ಯಾವ ದೇವರು ಪ್ರೋತ್ಸಾಹ ಮಾಡಿದ್ದಾರೆ, ಈ ಥರ ಎಲ್ಲ ಕಂಪೇರ್ ಮಾಡಿ ನೋಡಿದಾಗ ಒಂದು ಅರ್ಥ ಆಗ್ತಾ ಇತ್ತು. ಕೊನೆಯಲ್ಲಿ ಏನು ಅರ್ಥ ಆಗ್ತಿತ್ತು?
ನಿಜವಾದ ದೇವರು ಸತ್ಯವೇದವನ್ನು ಬರೆಸಿದಂತಹ ದೇವರೇ, ನಿಜವಾದ ದೇವರು ನಮಗೋಸ್ಕರ ಪ್ರಾಣ ಕೊಟ್ಟಿರುವಂಥ ಯೇಸು ಕ್ರಿಸ್ತರೇ ಅಂತ ಹೇಳಿ ಆವಾಗ ಅರ್ಥ ಆಗ್ತಿತ್ತು. ದೇವರನ್ನು ಹೆಂಗೆ ನಂಬಬೇಕಂತೆ? ದೇವರನ್ನು ಪರೀಕ್ಷಿಸಬಹುದು. ಯಾವುದಕ್ಕೆ ಪರೀಕ್ಷಿಸಬಹುದು? ಈ ವಿಚಾರಕ್ಕೋಸ್ಕರ ಪರೀಕ್ಷಿಸಬಹುದು. ನಾನು ಹೇಳಿದ್ನಲ್ವ, 100 ಮತಗ್ರಂಥಗಳನ್ನ, ಧರ್ಮ ಗ್ರಂಥಗಳನ್ನು ನೀವು ಓದಿದ ನಂತರನೂ ಸಹ ದೇವರು ಇಷ್ಟು ಬೇಜಾರು ಮಾಡ್ಕೊಳ್ಳಲ್ಲ. ನೀವು ಪ್ರಾರಂಭದಲ್ಲಿ ಯಾರೋ ಬ್ರದರ್ ಬಂದು ಹೇಳಿದ್ದಾರೆ, ಯೇಸು ಕ್ರಿಸ್ತರನ್ನು ನಂಬ್ಕೊಳ್ಳಿ ಬ್ರದರ್, ಅವರೇ ನಿಜವಾದ ದೇವರು ಅಂತ ಹೇಳಿದ್ದಾರೆ. ನೀವು ಸಡನ್ನಾಗಿ ಇಲ್ಲ ಬ್ರದರ್ ನಾನು ನಂಬೋದಿಲ್ಲ, ನೀವು ಹೇಳಿದ ತಕ್ಷಣ ನಾನು ನಂಬೇಕಾ? ಬೈಬಲನ್ನು ಕೊಡಿ ಒಂದಿನ. ಈಗ ನಾನು ಹೋಗಿ ಕುರಾನನ್ನು ತೊಗೊಂಬರ್ತೀನಿ ಅಂತ ಹೇಳಿದ್ರೆ ದೇವ್ರು ಕೋಪ ಮಾಡ್ಕೊತಾರ? ನಾನು ಹೋಗಿ ಇನ್ನೊಂದು ಗ್ರಂಥವನ್ನು ತೊಗೊಂಡು ಬರ್ತೀನಿ ಅಂತ ಹೇಳಿದ್ರೆ ದೇವ್ರು ಕೋಪ ಮಾಡ್ಕೊತಾರ? ಅತ್ಯಂತ ಖುಷಿ ಪಡುವಂತಹದ್ದು ಯಾರು ಗೊತ್ತಾ ಈ ಪ್ರೋಸೆಸ್ಸಲ್ಲಿ? ನೀವು ನಿಜವಾದ ದೇವರನ್ನು ಹುಡುಕ್ತಿದ್ದೀರಾ ಅಂತ ಹೇಳಿದ್ರೆ ನೀವು ಹುಡುಕ್ತಿರುವಂತಹ ಪ್ರೋಸೆಸ್ಸಲ್ಲಿ ಅತ್ಯಂತ ಹೆಚ್ಚಾಗಿ ಖುಷಿ ಪಡುವಂಥವ್ರು ಯಾರು? ದೇವರೇ. ಯಾಕೆಂದರೆ ನನ್ನ ಮಗ ನನ್ನನ್ನು ಜೆನ್ಯುವಿನ್ ಆಗಿ ತಿಳ್ಕೊಬೇಕು ಅಂತ ಹೇಳಿ, ನಿಜವಾಗ್ಲೂ ದೃಢವಾಗಿ ಅರ್ಥ ಮಾಡ್ಕೊಬೇಕು ಅಂತ ಹೇಳಿ, ನಾನೇ ನಿಜವಾದ ದೇವರು ಅಂತ ಹೇಳಿ ನಂಬಬೇಕು ಅಂತ ಹೇಳಿ ಇಷ್ಟು ಪರೀಕ್ಷೆ ಮಾಡ್ತಿದ್ದಾನೆ ಅಂತ ಹೇಳಿ ದೇವರೇ ಖುಷಿ ಪಡ್ತಾರೆ. ಆ ಸಂದರ್ಭದಲ್ಲಿ ದೇವರನ್ನ ಪರೀಕ್ಷೆ ಮಾಡಿದರೆ ಎಲ್ಲರಿಗಿಂತ ಹೆಚ್ಚಾಗಿ ಖುಷಿ ಪಡ್ತಿದ್ದಂತಹದ್ದು ದೇವರೇ. ನೀವು ಇನ್ನೊಂದು ಗ್ರಂಥವನ್ನು ಓದ್ತಿರ್ಬೇಕಾದ್ರೆ ದೇವರು ಸ್ವಲ್ಪನೂ ಕೋಪ ಬಂದಿರೋದಿಲ್ಲ. ನೀವು ಹೋಗಿ ಇನ್ನೊಂದು ದಿನ ಬೇರೆ ಧರ್ಮದ ಸ್ಥಳಗಳಲ್ಲಿ ಕೂತ್ಕೊಂಡಾಗ, ಭಜನೆಗಳನ್ನು ಕೇಳಿದಾಗ, ರೈಮ್ಗಳನ್ನು ಕೇಳಿದಾಗ ದೇವ್ರಿಗೆ ಸ್ವಲ್ಪನೂ ಕೋಪ ಬಂದಿರೋದಿಲ್ಲ. ಯಾಕೆಂದರೆ ನೀವು ಕಂಪೇರ್ ಮಾಡ್ತಿದ್ದೀರಾ, ಇಲ್ಲಿ ನಿಜವಾದ ದೇವರು ಯಾರು ಕಂಪೇರ್ ಮಾಡ್ತಿದ್ದೀರಾ. ಈ ಥರ ತಿಳ್ಕೊಂಡಿರುವಂಥವ್ರೇ ಅಲ್ವಾ ನೀವೆಲ್ಲರೂ? ಒಂದು ವೇಳೆ ನಾವು ಅಷ್ಟೊಂದು ದೊಡ್ಡ ಪರಿಶೋಧನೆ ಮಾಡದೆ ಹೋದರೂ, 100 ಗ್ರಂಥಗಳನ್ನು ಓದಿ ಅದಾದ ನಂತರ ಸತ್ಯವೇದವನ್ನು ಎತ್ತಿ ಹಿಡಿಯದೆ ಹೋದರೂ, ನಿಮ್ಮಲ್ಲಿ ಸುಮಾರು ಜನ ನೀವೀಗಾಗಲೇ ನಂಬ್ಕೊಂಡಿದ್ದಂತಹ ದೇವರನ್ನು ಮತ್ತು ಯೇಸು ಕ್ರಿಸ್ತರನ್ನು ಇಬ್ಬರನ್ನು ಕಂಪೇರ್ ಮಾಡಿನೇ ಅಲ್ವಾ ಬಂದಿರುವಂತಹದ್ದು, ಹೌದಾ ಇಲ್ವಾ? ಒಂದು ವಿಚಾರದಲ್ಲದೆ ಹೋದರೂ ಇನ್ನೊಂದು ವಿಚಾರದಲ್ಲಿ ಕಂಪೇರ್ ಮಾಡಿನೇ ಅಲ್ವಾ ಬಂದಿರುವಂತಹದ್ದು. ಯಾರು ನಿಜವಾದ ದೇವರು ಅಂತ ನಿಮ್ಮ ಪ್ರಶ್ನೆ ಬಂದಿರುತ್ತಲ್ವಾ ನಿಮ್ಮ ಮನಸ್ಸಿಗೆ? ಆವಾಗ ನೀವು ದೇವರನ್ನು ಎಷ್ಟು ಬೇಕಾದರೂ ಪರೀಕ್ಷಿಸಬಹುದಾಗಿತ್ತು. ದೇವರು ಎಲ್ಲ ಪರೀಕ್ಷೆಯಲ್ಲೂ ಪಾಸ್ ಆಗ್ತಿದ್ರು, ಹೌದಾ? ಆ ಕಾಲದಲ್ಲಾದರೆ ಸ್ವಸ್ಥತೆ ಕಣ್ಣಿಗೆ ಕಾಣುವಂಥ ಅದ್ಭುತಗಳು. ಈ ಕಾಲದಲ್ಲಿ ಹೇಗೆ ದೇವರನ್ನು ಪರೀಕ್ಷೆ ಮಾಡ್ಬೋದು ಅಂದರೆ ಸತ್ಯವೇದವನ್ನು ಓದುವುದರ ಮೂಲಕ. ಈ ಸತ್ಯವೇದದಲ್ಲಿರುವಂತಹ ದೇವರೇನು ಹೇಳಿದ್ದಾರೆ, ಆ ಗ್ರಂಥದಲ್ಲಿರುವಂತಹ ದೇವರೇನು ಹೇಳಿದ್ದಾರೆ, ಇದೆರಡನ್ನು ಓದಿ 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 ಚೆನ್ನಾಗಿ ಕಂಪೇರ್ ಮಾಡಿ ಮಾಡಿ ಯಾವುದರಲ್ಲಿ ಬೆಸ್ಟ್. ಒಂದು ವೇಳೆ ನೀವು 100 ಕಾಲಮ್ಗಳನ್ನು ಹಾಕ್ಕೊಂಡ್ರೆ, ನೀವು 100 ಲೈನ್ಗಳನ್ನು ಮಾಡಿ ಆ 100 ಲೈನಲ್ಲಿ ಒಂದೊಂದು ಗುಣವನ್ನು ಬರೆದ್ರೆ ಶಾಂತಿ, ಸಮಾಧಾನ, ಹೌದಾ, ತ್ಯಾಗ, ಪ್ರೀತಿ, ಈ ಥರ 100 ಗುಣಗಳನ್ನು ಬರೆದು ನಂಬರ್ 1 ಯೆಹೋವನು, ನಂಬರ್ 2 ಇನ್ನೊಬ್ಬ ದೇವರು, ಲೋಕದಲ್ಲಿ ಇನ್ನೊಬ್ಬ ದೇವರು ಅಂತ ಹೇಳಿ ನೀವು ಬರೆದು ಆ 100 ಕಾಲಮ್ಗಳಲ್ಲಿ 2 ಗ್ರಂಥಗಳನ್ನು ಓದ್ತಿದ್ದೀರಾ, ಸತ್ಯವೇದವನ್ನು ಓದ್ತಿದ್ದೀರಾ, ಇನ್ನೊಂದು ಧರ್ಮದ ಗ್ರಂಥವನ್ನು ಓದ್ತಿದ್ದೀರಾ. 2 ಕಾಲಮ್ ನಿಮ್ಮ ಮುಂದೆ ಇದೆ. ಈ 2 ಗ್ರಂಥಗಳನ್ನು ಓದಿದಾಗ ಪ್ರೀತಿ ಅನ್ನೋದರ ಬಗ್ಗೆ 2 ಗ್ರಂಥಗಳನ್ನು ಓದಿ ಕಂಪೇರ್ ಮಾಡ್ತಿದ್ದೀರಾ. ಈಗ ಯಾವುದರಲ್ಲಿ ಅತಿ ಹೆಚ್ಚಾದ ಪ್ರೀತಿ ಕಾಣಿಸುತ್ತೋ ಅದಕ್ಕೆ ನೀವು ಟಿಕ್ ಹಾಕ್ತಾ ಬರಬೇಕು, ಹೌದಾ? ಓಕೆ. ಆ 100 ಕಾಲಮಲ್ಲಿ ಒಂದೇ ಒಂದು ಟಿಕ್ಕು ಪಕ್ಕದ ಕಾಲಮಲ್ಲಿ ಬಿದ್ದರೆ.